ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ ಜವನ ಬಾಧೆಯನ್ನು ಬಿಡಿಸು ತ್ರಿವಿಕ್ರಮ. ಇದರಲ್ಲಿ ಪದ್ಯದಲ್ಲಿ ಕನಕದಾಸರು ಪರಮಾತ್ಮನ ತ್ರಿವಿಕ್ರಮ ರೂಪ ರೂಪನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಪ್ಪ ಪರಮಾತ್ಮ ತ್ರಿವಿಕ್ರಮ, ಪಾಪಗಳನ್ನು ದೂರ ಮಾಡಿ ನರಕ ಯಾತನೆಯಿಂದ ನನ್ನನ್ನು ಪಾರು ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಭಾಗವತದಲ್ಲಿ ಹೇಳ್ತಾರೆ, ಮನುಷ್ಯ ತಿಳಿದೋ ತಿಳಿಯದೆಯೋ ತಿಳಿಯದೋ ಹತ್ತು ಜನ್ಮ ಬರುವಷ್ಟು ಪಾಪಗಳನ್ನು ಪ್ರತಿ ದಿವಸ ಮಾಡ್ತಾನೆ. ಲಕ್ಷ್ಯ ಕೊಡ್ರಿ, ಪ್ರತಿ ದಿವಸ ಭಾಗವತ ಹೇಳ್ತಾ ಇದೆ, ಪ್ರತಿ ದಿವಸ ಮನುಷ್ಯ ಹತ್ತು ಜನ್ಮ ಬರುವಷ್ಟು ಪಾಪವನ್ನು ಮಾಡ್ತಾನೆ. ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ. ಹೀಗಾಗಿ ಆ ಪಾಪಗಳ ಫಲವ ಫಲವನ್ನು ಅನುಭವಿಸೋಕ್ಕೋಸ್ಕರ ನರಕಾದಿಗಳನ್ನು ನರಕಾದಿ ಅನರ್ಥಗಳನ್ನು ಅನುಭವಿಸಿ ಮತ್ತೆ ಪುನಃ ಪುನಃ ಸಂಸಾರದಲ್ಲಿ ಬರ್ತೇವೆ. ದರಿದ್ರನಾಗಿಯೋ ರೋಗಿಯಾಗಿಯೋ ನಿರ್ಭಾಗ್ಯನಾಗಿಯೋ ಆ ಜೀವ ಹುಟ್ಟುತ್ತಾನೆ. ಹೇಳ್ತಾರೆ, ದಿನವೂ ಪ್ರತಿ ದಿವಸ ಹತ್ತು ಜನ್ಮ ಬರುವಷ್ಟು ಪಾಪಗಳನ್ನು ಮಾಡ್ತೇವೆ. ಪಾಪವನ್ನು ಮಾಡುವುದರಿಂದ ಆ ಪಾಪದ ಫಲವನ್ನು ಅನುಭವಿಸಿ ಅವುಗಳನ್ನು ಮುಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ದಿವಸಕ್ಕೆ ಹತ್ತು ಜನ್ಮ ಅಂದರೆ ಅದಕ್ಕೆ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಅಪ್ಪ ಪರಮಾತ್ಮ ಕೃಪೆ ಮಾಡು, ನನ್ನ ಮೇಲೆ ದಯ ಮಾಡು, ಆ ಪಾಪಗಳನ್ನು ದೂರ ಮಾಡಿ ಸಲಹು ಅಂತ ಹೇಳಿ ದಿನಾಗಲೂ ಆ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡಬೇಕು. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವಃ ತ್ರಾಹಿ ಮಾಂ ಕೃಪಯಾ ಕೃಷ್ಣ ಶರಣಾಗತವತ್ಸಲ.
ಎಂದು ಹಿರಿಯರು ಈ ಪ್ರಾರ್ಥನೆಯನ್ನು ಕಲಿಸಿದ್ದಾರೆ. ಆದ್ದರಿಂದಲೇ ಜಿತಂತೆ ಸ್ತೋತ್ರದಲ್ಲಿ ಇದರ ಹೇಳ್ತಾರೆ, ಅಪ್ಪ ನಾನು ಪಾಪೋಹಂ, ನನ್ನ ಪಾಪವನ್ನು ಮಾಡುವವನು, ಪಾಪಕರ್ಮದಲ್ಲಿಯೇ ಲೀನನಾಗಿದ್ದೇನೆ, ಪಾಪವನ್ನು ಮಾಡೋದ್ರಿಂದ ಪಾಪಾತ್ಮನಾಗಿದ್ದೇನೆ, ಪಾಪಗಳು ಬರ್ತಾನೇ ಇವೆ. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮ, ಶರಣಾಗತ ವತ್ಸಲನಾಗಿರುವಂತಹ ಪರಮಾತ್ಮ, ನಿನಗೆ ಶರಣು ಬಂದಿದ್ದೇನೆ, ನನ್ನನ್ನು ಕೃಪೆ ಮಾಡಿ ರಕ್ಷಣೆ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಜಿತಂತೆ ಸ್ತೋತ್ರದಲ್ಲಿ ಹೇಳ್ತಾರೆ, ಮಯಾ ಕೃತಾನಿ ಪಾಪಾನಿ ವಿವಿಧಾನಿ ಪುನಃ ಪುನಃ ತ್ವತ್ಪಾದ ಪಂಕಜಂ ಪ್ರಾಪ್ತುಂ ನಾನ್ಯತ್ವತ್ ಕರುಣಾಂ ವಿನಾಹ. ಹೇಳಿ ಹೇಳ್ತಾ ಇದ್ದಾರೆ, ಅಪ್ಪ ಪರಮಾತ್ಮ, ನಾನು ದಿನಾಗಲೂ ಅನೇಕ ಪಾಪಗಳನ್ನು ಮಾಡಿದ್ದರಿಂದ ನಿನ್ನಿಂದ ದೂರನಾಗಿದ್ದೇನೆ. ನೀನು ಕರುಣೆ ಮಾಡಿದರೆ ಮಾತ್ರ ನಾನು ನಿನ್ನ ಪಾದಕಮಲಗಳಲ್ಲಿ ಶರಣು ಬರ್ತೇನೆ. ಆದ್ದರಿಂದ ಈ ಪಾಪಗಳನ್ನು ದೂರ ಮಾಡಲು ಇಲ್ಲಿ ಪರಮಾತ್ಮನಿಗೆ, ತ್ರಿವಿಕ್ರಮ ರೂಪನಾಗಿರುವಂತಹ ಪರಮಾತ್ಮನಿಗೆ ಕೇಳ್ತಾ ಇದ್ದಾರೆ. ಯಾಕಪ್ಪ ಅಂತ ಕೇಳ್ತೀವಿ, ತ್ರಿವಿಕ್ರಮನಿಗೆ ಯಾಕೆ ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಇದಕ್ಕೆ ಎರಡು ಕಾರಣಗಳು ಹೇಳ್ತಾರೆ. ಒಂದು ಭಾಗವತದಲ್ಲಿ ಬಂದಿದೆ, ಬಲಿಚಕ್ರವರ್ತಿ ಪರಮಭಗವದ್ಭಕ್ತ, ಆದರೆ ಇಂದ್ರಲೋಕವನ್ನು ಅಪಹರಿಸುವ ಪಾಪ ಮಾಡಿದ್ದಾನೆ. ಅವನು ಭಕ್ತನಾದ್ದರಿಂದ ಅವನನ್ನು ಕೊಲ್ಲುವಂತಿಲ್ಲ, ಆದರೆ ಅವನನ್ನು ಪಾಪದಿಂದ ಮುಕ್ತನನ್ನಾಗಿ ಮಾಡಿ ಅನುಗ್ರಹಿಸಬೇಕಾಗಿದೆ. ಅದಕ್ಕೆ ಪರಮಾತ್ಮ ಶ್ರೀಹರಿ ವಾಮನನಾಗಿ ತ್ರಿವಿಕ್ರಮನಾಗ್ತಾನೆ. ಇನ್ನೊಂದು ಕಾರಣ ಹೇಳ್ತಾರೆ, ತ್ರಿವಿಕ್ರಮ ಪಾದದ ಸ್ಪರ್ಶದಿಂದ ಬ್ರಹ್ಮಾಂಡ ಕಟಾಹ ಸೀಳಿ ಸಕಲರ ಪಾಪಗಳನ್ನು ನಿವಾರಣೆ ಮಾಡುವಂತಹ, ಪಾಪ ಹರಳಾಗಿರುವಂತಹ ಗಂಗಾದೇವಿಯು ಭೂಮಿಗೆ ಇಳಿದು ಬರ್ತಾಳೆ. ಆದ್ದರಿಂದಾಗಿ ಪಾಪ ದೂರ ಮಾಡಲು ತ್ರಿವಿಕ್ರಮನೇ ಸರಿ ಅಂತ ಹೇಳ್ತಾ ಇದ್ದಾರೆ. ಅವನ ಪಾದದಿಂದ ಬಂದಿದ್ದೇ ನೀರು ಇದು ಮಾಡ್ತಾ ಇದ್ದೇನೆ, ಪರಮಾತ್ಮ ಅವನ ಪಾದದ್ದು ಇದು ಮಾಡೋದಿಲ್ಲೇನು. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಮನುಷ್ಯ ಪಾಪಮುಕ್ತನಾಗಿ ಪವಿತ್ರನಾಗಬೇಕಾದರೆ ಯಜ್ಞ, ದಾನ, ತಪಸ್ಸು ಈ ಮೂರು ಕರ್ಮಗಳು ಅನಿವಾರ್ಯ ಅಂತ ಹೇಳಿದ್ದಾರೆ ಗೀತೆ. ಯಜ್ಞ, ದಾನ, ತಪಸ್ಸು. ಯಜ್ಞ ದಾನಂ ತಪಃ ಚೈವ ಪಾವನಾನಿ ಮನೀಷಿಣಾಂ. ಈ ಮೂರು ಕರ್ಮಗಳನ್ನು ಮಾಡಿಸಲು ಮೂರು ಪಾದದಿಂದ ಜಗವನ್ನು ವ್ಯಾಪಿಸಿದಂತಹ ತ್ರಿವಿಕ್ರಮನೇ ಬೇಕು. ಭಾಗವತ ಪಂಚ ಪಂಚಮಸ್ಕಂದದಲ್ಲಿ ನರಕದ ಯಾತನೆಗಳನ್ನು ವರ್ಣನೆ ಮಾಡಿ ಈ ಯಾತನೆ ಭಗವಂತನ ಸ್ಮರಣೆಯಿಂದಲೇ ದೂರ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ವಾದಿರಾಜರು ತ್ರಿವಿಕ್ರಮನನ್ನು ಪ್ರಾರ್ಥಿಸುತ್ತಾ, ನೀನು ಗಂಗಾಜನಕ, ನನ್ನ ಪಾಪಗಳನ್ನು ದೂರ ಮಾಡಿ ನನ್ನನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆದ್ದರಿಂದ ಶ್ರೀ ತ್ರಿ ಕಾಯಬೇಕು ಶ್ರೀ ತ್ರಿವಿಕ್ರಮ ಅಜನನಯ್ಯ ಕಂಜಜನಯ್ಯ ಕಂಜಜನಯನ ಆರು ನಿನ್ನ ಬಣ್ಣಿಪರು ಅಮರಗುಣ ನಿಲಯ ಸಾರಿದ ದೇವೇಂದ್ರಿಗೆ ಸಕಲ ಸಂಪದವಿತ್ತೆ. ಈರೇಳು ಲೋಕಗಳನ್ನು ಇಷ್ಟಿಷ್ಟು ಎನ್ನದೆ ಮುನ್ನ ಈರಡಿಗೆ ಮಾಡಿದೆ ನೀ ಮುಕುಂದ ಮುರಮರ್ದನ. ಪಾವನ್ನ ಗಂಗಾಜಲವು ಪಾದವೆಂಬ ಪದುಮವ ತೊಳೆವ ನೀರುಗಡವಿನ್ನು ತೋರನೆಗೆ ಹಯವದನ. ಕಾಯಬೇಕು ಶ್ರೀ ತ್ರಿವಿಕ್ರಮ ಅಜನನಯ್ಯ ಕಂಜಜನಯನ ಆರು ನಿನ್ನ ಬಣ್ಣಿಪರೋ ಅಮರಗುಣ ನಿಲಯ ಸಾರಿದ ದೇವೇಂದ್ರರಿಗೆ ದೇವೇನ್ ಸಕಲ ಸಂಪದವನಿತ್ತೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ತ್ರಿವಿಕ್ರಮ ಪರಮಾತ್ಮ, ಶ್ರೀ ತ್ರಿವಿಕ್ರಮ ಅಂತ ಇದೆ. ಲಕ್ಷ್ಮೀಪತಿಯಾಗಿರುವಂಥ ಹೇ ಪರಮಾತ್ಮ, ಅಜನಯ್ಯ ಬ್ರಹ್ಮದೇವರ ತಂದೆಯಾಗಿರುವಂತಹ ಹೇ ಪರಮಾತ್ಮ, ಕಂಜನಯನ ಕಮಲದಂತಹ ಕಣ್ಣುಳ್ಳಂತಹ ಹೇ ಪರಮಾತ್ಮ, ಕೃಪಾಕರೇಶನಾಗಿರುವಂತಹ ಹೇ ಪರಮಾತ್ಮ, ಆರು ನಿನ್ನ ಬಣ್ಣಿಪರು, ನಿನ್ನನ್ನು ಯಾರು ಹೊಗಳಿಕ್ಕೆ ಸಾಧ್ಯ ಇದೆ, ಯಾರು ಸ್ತೋತ್ರ ಮಾಡಲಿಕ್ಕೆ ಸಾಧ್ಯ ಇದೆ? ಅಷ್ಟು ಅಪಾರ ಮಹಿಮನಾಗಿತ್ತಿ ಪರಮಾತ್ಮ ನೀನು. ಅಮರ ಗುಣ ನಿಲಯ, ಅನಂತ ಕಲ್ಯಾಣ ಗುಣ ಸಮುದ್ರನಾಗಿದ್ದಿ ಪರಮಾತ್ಮ ನೀನು.
ಅಂತಹ ನೀನು ಸಾರಿದ ದೇವೇಂದ್ರನಿಗೆ ಸಕಲ ಸಂಪದವೇ. ಆ ದೇವೇಂದ್ರ ಸ್ತೋತ್ರ ಮಾಡಿದಾಕ್ಷಣ ಅವನಿಗೆ ಎಲ್ಲ ಸಂಪತ್ತನ್ನು ಕೊಟ್ಟಿಯಲ್ಲಪ್ಪ ಪರಮಾತ್ಮ. ಅಂತಹ ತ್ರಿವಿಕ್ರಮನಾಗಿರುವಂತಹ ಪರಮಾತ್ಮ, ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡಪ್ಪ, ಕಾಯಪ್ಪ ನನ್ನನ್ನು. ಈರೇಳು ಲೋಕಗಳನ್ನು ಇಷ್ಟಿಷ್ಟು ಎನ್ನದೆ ಮುನ್ನ ಈರಡಿಯ ಮಾಡಿದೆ ನೀ ಮುಕುಂದ ಮುರಮರ್ದನ ಅಂತ. ಹದಿನಾ ಈರೇಳು ಅಂತಂದರೆ ಹದಿನಾಲ್ಕು ಲೋಕಗಳನ್ನು ಲೋಕಗಳನ್ನು ಇಷ್ಟು ಅಷ್ಟು ಎನ್ನದೆ ಎರಡೇ ಪಾದದಿಂದ ಅದನ್ನ ಇದು ಮಾಡಿ. ಈ ಮಹಿಮೆ ಮತ್ಯಾರಿಗಿದೆ? ಪರಮಾತ್ಮನ ಬಿಟ್ಟು ಮತ್ಯಾರಿಗೂ ಇದು ಇಲ್ಲವೇ ಇಲ್ಲ. ಅಂತಹ ಮುಕುಂದ ಮುರದೈತ್ಯನನ್ನು ಸಂಹಾರ ಮಾಡಿದಂತಹ ಹೇ ಮುಕುಂದ, ಕಾಯಬೇಕಪ್ಪ. ತ್ರಿವಿಕ್ರಮ ಬ್ರಹ್ಮದೇವರ ತಂದೆಯಾಗಿರುವಂತಹ ಕಮಲದಂತಹ ಕಣ್ಣುಳ್ಳಂತಹ ಕೃಪಾಕರೇಶನಾಗಿರುವಂತಹ ಪರಮಾತ್ಮ ನನ್ನನ್ನು ಕಾಯು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಾವನ್ನ ಗಂಗಾ ಜಲವು ಪಾದವೆಂಬ ಪದುಮವ ತೋಳೆ ತೊಳೆವ ನೀರುಗಡವಿನ್ನು ತೋರೆಮೆಗೆ ಹಯವದನ. ನೋಡ್ರಿ, ಯಾವಾಗ ಆ ಕಾಲನ್ನು ಎತ್ತಿ ಬ್ರಹ್ಮಾಂಡ ಖರ್ಪ ಸೀಳಿತು, ಅದು ಪವಿತ್ರವಾದ ಪಾದ ಪರಮಾತ್ಮ ಪಾವನ್ನ ಅಂತ ಇದ್ದಾರೆ. ಆಗ ಪವಿತ್ರವಾಗಿರುವಂತಹ ಆ ಪರಮಾತ್ಮನ ಪಾದವನ್ನು ತೊಳೆಯುತ್ತಾ ಗಂಗಾಜಲ ಬಂದಿದೆ. ಪರಮಾತ್ಮನ ಪಾದ ಕಮಲ ಅಂತ ಇದ್ದಾರೆ. ಪಾದವೆಂಬ ಪದುಮವ ತೊಳೆವ, ಪಾದವೆಂಬ ಕಮಲವನ್ನು ತೊಳೆಯುವಂತಹ ಆ ನೀರನ್ನು, ನದಿಯನ್ನು ತೋರಿಸಪ್ಪ ನಮಗೆ ಹೈವದನ ಅಂತ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಆ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕವಿದುಕೊಂಡು ಇರುವ ಪಾಪ, ಅನಂತ ಅನಂತ ಜನ್ಮಗಳಲ್ಲಿ ಬಂದಿದ್ದೇವೆ, ಪ್ರತಿ ಕ್ಷಣಕ್ಕೆ ಅನಂತ ಪಾಪಗಳನ್ನ ಮಾಡ್ತೇವೆ, ತಿಳಿದೋ ತಿಳಿಯದೆಯೋ ಆ ಎಲ್ಲ ಪಾಪಗಳು ನನ್ನನ್ನು ಸುತ್ತ ಹಾಕೊಂಡ್ಬಿಟ್ಟಿದೆ. ಆ ಪಾಪವನ್ನು ಸವಿದು ಹೋಗುವಂತೆ ಮಾಡಪ್ಪ, ಆವಾಗಲೇ ನಾನು ಯಮನ ಬಾಧೆಯಿಂದ ದೂರ ಆಗ್ತೇನೆ. ಆ ಸವಿದು ಹೋಗುವಂತೆ ಮಾಡಿ ಜವನ ಯಮನ ಬಾಧೆಯಿಂದ ನನ್ನ ಬಿಡಿಸಪ್ಪ. ನೀನು ಮಹಾನುಭಾವ ತ್ರಿವಿಕ್ರಮ. ಒಂದು ಪಾದದಿಂದ ಕೆಳಗಿನ ಲೋಕವನ್ನು, ಇನ್ನೊಂದು ಪಾದದಿಂದ ಮೇಲಿನ ಲೋಕವನ್ನು ಮಾಡಿದಂತಹ ಮಹಾನುಭಾವನಾಗಿರುವಂಥ ಹೇ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ಆ ಯಮನ ಬಾಧೆಯಿಂದ ನನ್ನನ್ನು ಬಿಡಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕವಿದುಕೊಂಡು ಇರುವ ಪಾಪ, ಪ್ರತಿ ಕ್ಷಣಕ್ಕೆ ನಾವು ಅನಂತ ಪಾಪಗಳನ್ನು ಮಾಡ್ತೇವೆ. ತಿಳಿದೋ ತಿಳಿಯದೆಯೋ ಆ ಪಾಪಗಳು ಏನು ಮಾಡ್ಕೊಂಡಿದೆ ನಾನು ಸುತ್ತ ಹಾಕೊಂಡ್ಬಿಟ್ಟಿದೆ. ಆ ಪಾಪ ಸವಿಯವರೆಗೂ ಏನೂ ಆಗೋದಿಲ್ಲ. ಆ ಪಾಪದ ಫಲವನ್ನು ಅನುಭವಿಸೋಕ್ಕೋಸ್ಕರ ಯಮಲೋಕಕ್ಕೆ ಹೋಗಬೇಕು. ಆ ಯಮಲೋಕದಲ್ಲಿ ಪ್ರತಿ ಕ್ಷಣಕ್ಕೆ ಅವನು ಈ ತಪ್ಪು, ಈ ಪಾಪಕ್ಕೆ ಈ ಶಿಕ್ಷೆ, ಈ ಪಾಪಕ್ಕೆ ಈ ಶಿಕ್ಷೆ, ಈ ಪಾಪಕ್ಕೆ ಈ ಶಿಕ್ಷೆ ಅಂತ ಕೊಡ್ತಾನೆ. ಆ ಬಾಧೆಯಿಂದ ಬಿಡಿಸಪ್ಪ ಪರಮಾತ್ಮ, ನೀನು ಪ್ರಾರ್ಥನೆ ಮಾಡ್ಕೋತಿದ್ದೇನೆ ತ್ರಿವಿಕ್ರಮ, ಆ ಬಾಧೆಯಿಂದ ನನ್ನ ಬಿಡಿಸು, ಅದನ್ನು ದೂರ ಮಾಡಿ ಬಿಡಿಸು ಅಂತ ಹೇಳಿ ತ್ರಿವಿಕ್ರಮನಿಗೆ ಬೇಡ್ಕೋತಾ ಇದ್ದಾರೆ. ಯಾಕೆ ಅಂದರೆ ಆ ಪರಮಾತ್ಮನ ಮಹಿಮೆ ಎಷ್ಟಿದೆ ಅಂದರೆ ಕೇವಲ ಅವನ ಪಾಪದ ಪಾದದ ಸ್ಪರ್ಶದಿಂದಲೇ ಬ್ರಹ್ಮ ಕಠ ಬ್ರಹ್ಮಾಂಡ ಕಟ ಇದಾಗಿ ನೀರು ಬಂದಿದೆ, ಗಂಗೆಯ ನೀರು ಹರಿದಿದ್ದಾರೆ. ಹರಿಸಿ ಆ ಬಲಿಚಕ್ರವರ್ತಿಯನ್ನು ಪಾಪದಿಂದ ಮುಕ್ತನನ್ನಾಗಿ ಮಾಡಿ ಅನುಗ್ರಹಿಸಿದ್ದಾರೆ. ಪುಟ್ಟ ಬಾಲಕನಾಗಿರುವಂಥ ವಾಮನ ತ್ರಿವಿಕ್ರಮನಾಗಿದ್ದಾನೆ. ಆ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಆದರೆ ಹಿಂದೆ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಅನಂತ ಅನಂತ ಪಾಪಗಳನ್ನು ಮಾಡಿ ಆ ಪಾಪಗಳ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಆ ಪಾಪಗಳು ಹೋಗಬೇಕು ಅಂದರೆ ತ್ರಿವಿಕ್ರಮ ನೀನೇ ಅನುಗ್ರಹ ಮಾಡು. ಆ ಪಾಪವನ್ನು ಹೋಗುವಂತೆ ಮಾಡಿ ಆ ಯಮನ ಬಾಧೆಯಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಪ್ರತಿಯೊಂದು ನಾಮದ ಹಿಂದೆ ಎಷ್ಟು ಮಹಿಮೆ ಇದೆ ನೋಡಿ. ಈ ತ್ರಿವಿಕ್ರಮ ದೇವರು ಮೇಲಿನ ಕೈಯಲ್ಲಿ ಬಲಗೈಯಲ್ಲಿ ಗದೆಯನ್ನು, ಮೇಲಿನ ಎಡಗೈಯಲ್ಲಿ ಚಕ್ರವನ್ನು, ಕೆಳಗಿನ ಬಲಗೈಯಲ್ಲಿ ಪದ್ಮವನ್ನು, ಕೆಳಗಿನ ಎಡಗೈಯಲ್ಲಿ ಶಂಖವನ್ನು ಇಟ್ಕೊಂಡಿದ್ದಾರೆ. ಇಂತಹ ಮೂರ್ತಿಯನ್ನು ಕಣ್ಣು ಮುಂದೆ ಇಟ್ಟುಕೊಂಡು ಯಾವಾಗಲೂ ಉಪಾಸನೆ ಮಾಡಬೇಕು. ಆಗ ನಮ್ಮ ಪಾಪಗಳು ದೂರವಾಗಿ ಆ ಪರಮಾತ್ಮನ ಅನುಗ್ರಹದಿಂದ ನರಕದ ಬಾಧೆಯಿಂದ ತಪ್ಪಿಸಿಕೊಳ್ತೇವೆ. ಅದಕ್ಕೆ ಇಲ್ಲಿ ಬೇಡ್ಕೊತಾ ಇದ್ದಾರೆ, ಕವಿದುಕೊಂಡು ಇರುವ ಪಾಪ, ಪಾಪಗಳು ನನ್ನನ್ನು ಸುತ್ತ ಹಾಕೊಂಡ್ಬಿಟ್ಟಿದೆ, ಅದೆಲ್ಲ ಸವೆದು ಹೋಗುವಂತೆ ನೀನೇ ಮಾಡಬೇಕಪ್ಪ, ಅನುಗ್ರಹ ಮಾಡು ಪರಮಾತ್ಮ ತ್ರಿವಿಕ್ರಮ, ಅನುಗ್ರಹ ಮಾಡಿ ಆ ಯಮನ ಬಾಧೆಯಿಂದ ನನ್ನನ್ನು ತಪ್ಪಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಎಷ್ಟು ಸುಂದರವಾಗಿದೆ ನೋಡಿ. ಆಯಾ ನಾಮವನ್ನು ತೆಗೆದುಕೊಂಡು ದೇವರಿಗೆ ಆ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತ್ರಿವಿಕ್ರಮ ದೇವರಿಗೆ ಬೇಡ್ಕೋತಾ ಇದ್ದಾರೆ, ನನ್ನ ಪಾಪಗಳನ್ನ ದೂರ ಮಾಡಿ ನರಕಯಾತನೆಯಿಂದ ನನ್ನನ್ನು ಪಾರು ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಯಾರಿಗೆ ಏನು ಪ್ರಾರ್ಥನೆ ಮಾಡ್ಕೋಬೇಕು ಏನು ಎನ್ನುವುದನ್ನು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ಹಾಡುಗಳನ್ನು ಹೇಳುವಾಗ ಆ ಅರ್ಥವನ್ನು ತಿಳಿದುಕೊಂಡು ಪರಮಾತ್ಮನ ಸುಂದರವಾದ ರೂಪವನ್ನು ಚಿಂತನೆ ಮಾಡಿ ಹಾಡು ಹೇಳಿದಾಗ ಪರಮಾತ್ಮ ನಮಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಅನುಗ್ರಹ ಮಾಡುವುದಕ್ಕೋಸ್ಕರವೇ ದಾಸರಿಂದ ಪದಗಳನ್ನು ಹೇಳಿಸಿದ್ದಾರೆ. ಆದ್ದರಿಂದ ಆ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ, ಪರಮಾತ್ಮ ಅನುಗ್ರಹ ಮಾಡಪ್ಪ, ಅನುಗ್ರಹ ಮಾಡಿ ನನ್ನನ್ನು ಉದ್ಧಾರ ಮಾಡು ತ್ರಿವಿಕ್ರಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಡಿಸುವರ.